ನಮಸ್ಕಾರ ಎಲ್ಲರಿಗೂ, welcome to my YouTube channel Mythri vlogs. ನಾನಿವತ್ತು ನಿಮಗೆ ಮಿಕ್ಸ್ ವೆಜಿಟೇಬಲ್ ಪರೋಟ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಫಸ್ಟ್ ನಾವೇನು ಮಾಡಬೇಕಂದ್ರೆ ಗೋಧಿ ಹಿಟ್ಟಿಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ನಾನಿಲ್ಲಿ ಯಾವ್ಯಾವ ತರಕಾರಿ ಯೂಸ್ ಮಾಡಿದ್ದೀನಿ ಅಂದರೆ ಕ್ಯಾರೆಟು, ಬೀಟ್ರೋಟು ಮತ್ತು ಆಲೂಗೆಡ್ಡೆನ ಬೇಯಿಸ್ಬಿಟ್ಟು ಗ್ರೇಟ್ ಮಾಡಿಟ್ಕೊಂಡಿದ್ದೀನಿ. ನೆಕ್ಸ್ಟು ಸೌತೆಕಾಯಿ ಮತ್ತು ಮೆಂತ್ಯ ಸೊಪ್ಪು, ಸ್ವಲ್ಪ ಕರಿಬೇವು ಸೊಪ್ಪು ಕೂಡ ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದೀನಿ. ಫಸ್ಟ್ ನಾವು ನೀರು ಹಾಕ್ದಂಗೆ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಆಮೇಲೆ ನೀರು ಹಾಕ್ಕೊಂಡು ಹಿಟ್ಟು, ಚಪಾತಿ ಹಿಟ್ಟಿನ ಅದಕ್ಕೆ ನಾವು ಕಲಿಸ್ಕೋಬೇಕು. ಇದನ್ನು ಚೆನ್ನಾಗಿ ಕಲಿಸ್ಕೊಳ್ಳೋಣ ಈಗ. ನೆಕ್ಸ್ಟ್ ಇದು ಒಂದು 5-10 ನಿಮಿಷ ಹಿಟ್ಟು ನೆನಿಬೇಕು. ಇದು ರೆಡಿಯಾಗಿದೆ, ಕಲಸಿಟ್ಕೊಂಡಿದ್ದೀನಿ. ಒಂದು 5-10 ನಿಮಿಷ ನೆನೆಯೋದಕ್ಕೆ ಬಿಡೋಣ. ಸೊ ನೆಂದಷ್ಟು ನಮಗೇನಾಗುತ್ತೆ ಅಂದರೆ ಪರೋಟ ಚೆನ್ನಾಗಿ ಬರುತ್ತೆ. ತುಂಬಾ ಮಕ್ಕಳಿಗೆ ಇಷ್ಟ ಆಗುತ್ತೆ ಈ ಥರ ಪರೋಟ ಮಾಡಿಕೊಟ್ರೆ. ನೆಕ್ಸ್ಟ್ ಇದನ್ನು ಲಟ್ಟಿಸ್ಕೊಳ್ಳೋಣ. ಸೊ ಯಾವ ರೀತಿ ಲಟ್ಟಿಸ್ಕೋಬೇಕು ಅಂದರೆ ಫಸ್ಟ್ ಇದು ತುಂಬಾ ಮೃದುವಾಗಿ ಕಲಿಸ್ಕೋಬೇಕು. ತುಂಬ ಗಟ್ಟಿಯಾಗಿ ಕಲಿಸ್ಕೊಂಡ್ರೆ ಏನಾಗುತ್ತೆ ಅಂದರೆ ಪರೋಟ ತುಂಬ ರಫ್ ಆಗಿರುತ್ತೆ. ಸೊ ಮೆತ್ತಗೆ ಕಲಿಸ್ಕೋಬೇಕು ಹಿಟ್ಟನ್ನ. ಸೊ ನೆಕ್ಸ್ಟ್ ಏನು ಮಾಡಬೇಕು ಅಂದರೆ ಪದರ ಪದರಕ್ಕೆ ಎಣ್ಣೆ ಹಾಕ್ಕೊಂಡು ಮಾಡಿಕೊಂಡ್ರೆ ಈ ಒಂದು ಪರೋಟ, ಮಿಕ್ಸ್ ವೆಜಿಟೇಬಲ್ ಪರೋಟ ತುಂಬಾ ರುಚಿಯಾಗಿರುತ್ತೆ ಮತ್ತು ಟೇಸ್ಟ್ ಚೆನ್ನಾಗಿ ಬರುತ್ತೆ ಮೃದುವಾಗಿ. ಈ ಒಂದು ಪರೋಟ ಮಾಡೋದಕ್ಕೆ ಕಾರಣವೇ ನನ್ನ ಮಗಳು ಅಂತ ಹೇಳ್ಬೋದು. ಯಾಕೆಂದರೆ ಅವಳು ಏನು ಮಾಡ್ತಾಯಿದ್ಲು ಅಂದರೆ ಈಗ ಪ್ಲೈನ್ ಚಪಾತಿ ಏನಾದರೂ ಮಾಡಿಕೊಟ್ರೆ, ಪಲ್ಯ ಹಾಕ್ಕೊಟ್ರೆ ಅವಳು ತಿಂತಾ ಇರಲಿಲ್ಲ. ಅದಕ್ಕೇ ಈ ಥರ ಒಂದು ಎಲ್ಲ ಮಿಕ್ಸ್ ಪಲ್ಯ ತರಕಾರಿ ಎಲ್ಲ ಹಾಕ್ಬಿಟ್ಟು ಮಾಡೋಣ ಅಂತ ಹೇಳ್ಬಿಟ್ಟು ಟ್ರೈ ಮಾಡ್ತಾಯಿದ್ದೀನಿ. ಸೊ ನೀವು ಯಾವ್ಯಾವ ತರಕಾರಿ ಆ್ಯಡ್ ಮಾಡ್ತೀರಾ ಅಂತ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಸೊ ಈ ಥರ ರೌಂಡಿಗೆ ಚಪಾತಿ ಥರ ಲಟ್ಟಿಸ್ಕೊಳ್ಳೋಣ. ಸೊ ಲಟ್ಟಿಸ್ಕೊಂಡಾದಮೇಲೆ ಒಂದೊಂದನ್ನೇ ಬೇಯಿಸ್ಕೊಂಡ್ರೆ ಮಿಕ್ಸ್ ವೆಜಿಟೇಬಲ್ ಪರೋಟ ರೆಡಿ ಆಗುತ್ತೆ. ತುಂಬ ಹೆಲ್ತಿಯಾಗಿರುತ್ತೆ ಮತ್ತು ಕಲರ್ಫುಲ್ ಆಗಿರುತ್ತೆ. ಮಕ್ಕಳು ಏನೋ ಇಷ್ಟಪಟ್ಟು ತಿಂತಾರೆ ಮಕ್ಕಳು. ಸೊ ಮಕ್ಕಳಿಗಾಗಿನೇ ಅಂತಲೇ ಹೇಳ್ಬೋದು ಇದನ್ನು ಮಾಡೋದು. ಸೊ ಯಾರ್ಯಾರ ಮನೆಯಲ್ಲಿ ಮಕ್ಕಳು ಪಲ್ಯ ತಿನ್ನೋದಿಲ್ಲ ಅಂದಾಗ ಈ ಥರ ಒಂದು ಮಿಕ್ಸ್ ವೆಜಿಟೇಬಲ್ ಪರೋಟನ ಟ್ರೈ ಮಾಡ್ಬೋದು. ಸೊ ಇದೀಗ ಹೊಸ್ಕೊಂಡಿದ್ದೀನಿ. ನಿಮಗೆ ಎಷ್ಟು ಬೇಕೋ ಅಷ್ಟು ದೊಡ್ಡದಾಗಿ ಲಟ್ಟಿಸ್ಕೋಬೋದು. ನೆಕ್ಸ್ಟು ಬೇಯಿಸ್ಕೊಳ್ಳೋಣ. ಎರಡು ಕಡೆ ಎಣ್ಣೆ ಹಾಕ್ಕೊಂಡು ಬೇಯಿಸ್ಕೊಂಡ್ರೆ ಮಿಕ್ಸ್ ವೆಜಿಟೇಬಲ್ ಪರೋಟ ರೆಡಿ ಆಗುತ್ತೆ. ಮತ್ತು ಬಾಕ್ಸ್ಗೂ ಖಾಲಿ ಆಗುತ್ತೆ. ಮಕ್ಕಳೆಲ್ಲ ಬಾಕ್ಸೆಲ್ಲ ನೀಟಾಗಿ ಖಾಲಿ ಮಾಡ್ತಾರೆ ಈ ಥರ ಮಾಡಿಕೊಟ್ರೆ. ಸೊ ಆವಾಗ ನಮಗೂ ಖುಷಿ ಅಲ್ವಾ. ಸೊ ಈ ಥರ ಮಾಡಿಕೊಡಿ. ನಿಮ್ಮ ಮನೇಲಿ ಮಕ್ಕಳಿದ್ರೆ ಈ ಥರ ಒಂದ್ಸರಿ ನೀವು ಟ್ರೈ ಮಾಡಿ. ಸೊ ಮಿಕ್ಸ್ ವೆಜಿಟೇಬಲ್ ಪರೋಟ ರೆಡಿಯಾಗಿದೆ. ಸೊ ವಿಡಿಯೋ ಇಷ್ಟ ಆದಲ್ಲಿ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.